ಹಲೋ ಹಾಯ್ ಎಲ್ಲರಿಗೂ ದೇವಿ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಬನ್ನಿ ಫ್ರೆಂಡ್ಸ್, ಇವತ್ತೇನು ವಿಡಿಯೋ ತೋರಿಸ್ತಾ ಇದ್ದೀನಿ ಅಂದರೆ ಕೊಕೊನಟ್ ಆಯಿಲಿಂದ ಒಂದು ಬ್ಯೂಟಿಫುಲ್ಲಾದ ಎಣ್ಣೆ ಮಾಡ್ತಾಯಿದ್ದೀನಿ. ಇದು ನೋಡಿ ಹೇರ್ಸ್ಗೆ ತುಂಬಾ ಒಳ್ಳೆಯದು. ಆಮೇಲೆ ಮತ್ತು ಡ್ಯಾಂಡ್ರಫ್ ಇದ್ದರೆ ಕೂಡ ಅಷ್ಟೇ ತುಂಬಾ ಒಳ್ಳೆಯದು. ಅದಕ್ಕೂ ಕೂಡ ನಾನಿಲ್ಲಿ ಏನು ಯೂಸ್ ಮಾಡ್ತಾಯಿಲ್ಲ, ಬರೀ ಮೆಂತ್ಯಕಾಳು, ಆಮೇಲೆ ಈರುಳ್ಳಿ, ಅರ್ಧ ಈರುಳ್ಳಿ ಅಷ್ಟೇ, ಕೋಕೋನಟ್ ಆಯಿಲು ಇಷ್ಟೇ ಯೂಸ್ ಮಾಡಿ ನಾನು ತುಂಬಾ ಹೆಲ್ತ್ ಅಂದರೆ ತಲೆಗೆ ಬೇಕಾಗುವ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ತುಂಬಾ ಕೂದಲು ಕೂಡ ಶೈನಿಂಗ್ ಬರುತ್ತೆ, ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಎಣ್ಣೆನ ಯಾವ ಥರ ರೆಡಿ ಮಾಡ್ಕೊತಾ ಇದ್ದೀನಿ ತೋರಿಸ್ತಾ ಇದ್ದೀನಿ ನೋಡಿ ಇವಾಗ. ಆಮೇಲೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಅರ್ಧ ಈರುಳ್ಳಿ ಸಾಕು. ಆಮೇಲೆ ಜಾಸ್ತಿ ಬೇಕು ಅನ್ನೋರಿದ್ದರೆ ಒಂದು ವಾರಕ್ಕೋ ಫಿ ಹದಿನೈದು ದಿನಕ್ಕೋ ಬೇಕು ಅನ್ನೋರಿದ್ದರೆ ಇನ್ನೂ ಈರುಳ್ಳಿ ಜಾಸ್ತಿ ತೊಗೊಳ್ಳಿ. ಆಮೇಲೆ ಮೆಂತ್ಯಕಾಳು ಅಷ್ಟೇ ಜಾಸ್ತಿ ತೊಗೊಳ್ಳಿ. ಇವಾಗ ನಾನು ಬರೀ ಒಂದು ಮೂರು ದಿನಕ್ಕೆ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ ಎಣ್ಣೆನ ನಾನು ಒಲೆ ಮೇಲೆ ಪಾತ್ರೆ ಇಟ್ಟು ಹಾಕಿದ್ದೀನಿ. ಸ್ವಲ್ಪ ಸಣ್ಣ ಉರಿಯಲ್ಲೇ ಇಟ್ಕೊಳ್ಳಿ ಆದಷ್ಟು. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆದಮೇಲೆ ನಾನು ಮೆಂತ್ಯ ಕಾಳು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಅರ್ಧ ಈರುಳ್ಳಿ ಕಟ್ ಮಾಡ್ಕೊಂಡಿದ್ನಲ್ವ ಚಿಕ್ಕ ಚಿಕ್ಕದಾಗಿ, ಅದು ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ ಇದು ದಿನ ಹಚ್ಚೋದ್ರಿಂದ ಕೂಡ ತುಂಬಾ ಒಳ್ಳೆಯದು, ಹಾಗೆ ಬಿಡ್ಬೋದು, ಏನೂ ತೊಂದರೆ ಇಲ್ಲ. ಇಲ್ಲ ನೀವು ನೈಟ್ ಹಚ್ಕೊಂಡು ಮಾರ್ನಿಂಗ್ ಬೆಳಿಗ್ಗೆ ತಲೆ ತೊಳ್ಕೊಬೇಕಾದ್ರೂ ನಡೆಯುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹೇರ್ಸ್ ಎಲ್ಲ ಚ ಶೈನಿಂಗ್ ಕೂಡ ಇರುತ್ತೆ. ಇವಾಗ ನೋಡಿ ಮೆಂತ್ಯಕಾಳು ಆಮೇಲೆ ಈರುಳ್ಳಿ ಚೆನ್ನಾಗಿ ಎಣ್ಣೆನ ಹೀರ್ಕೋಬೇಕು. ಸಣ್ಣ ಉರಿಯಲ್ಲೇ ಆದಷ್ಟು ಮಾಡ್ಕೊಳ್ಳಿ. ನೋಡಿ ಈ ಥರ ಕಲರ್ ಚೇಂಜ್ ಆಗೋವರೆಗೂ ನಾನು ಇದನ್ನು ಕುದಿಸ್ತಾನೆ ಇರ್ತೀನಿ. ನೋಡಿ ಸಣ್ಣ ಉರಿಯಲ್ಲೇ ಕುದಿಸ್ತಾನೆ ಇದ್ದೀನಿ. ತುಂಬ ತಲೆಗೆ ಹೊಟ್ಟು ಇದ್ದವರು ಈ ಥರ ಹಚ್ಚೋದ್ರಿಂದ ಹೊಟ್ಟು ಕೂಡ ತಲೆಯಲ್ಲಿ ಇರೋದಿಲ್ಲ. ನೋಡಿ ಪೂರಾ ಬ್ಲ್ಯಾಕ್ ಆಗಬೇಕು, ಅಲ್ಲಿವರೆಗೂ ಕುದಿಸ್ಕೊಳ್ಳಿ ಮೆಂತ್ಯಕಾಳು ಆಮೇಲೆ ಈರುಳ್ಳಿ. ನೋಡಿ ಇವಾಗ ಈ ಆಯಿಲ್ ರೆಡಿಯಾಗಿದೆ. ಇದನ್ನು ಒಂದು ಎರಡು ನಿಮಿಷ ಬಿಟ್ಟು ನಾನು ಇದನ್ನು ಟೀ ಮಾಡ್ತಾರಲ್ವ ಅದರಲ್ಲಿ ಸೋಸ್ಕೊತಾ ಇದ್ದೀನಿ. ಇಲ್ಲ ನೀವು ಬಟ್ಟೆಯಲ್ಲಿ ಕೂಡ ಒಂದು ಬಟ್ಟೆಯಲ್ಲಿ ಕೂಡ ಸೋಸ್ಕೋಬೋದು. ಚೆನ್ನಾಗಿ ಗಟ್ಟಿಯಾಗಿ ಹಿಂಡ್ಬಿಟ್ಟು ತೆಗೆದ್ಬಿಡಿ.
ನಾನು ಟೀ ಮಾಡೋದ್ರಲ್ಲೇ ಸೋಸ್ಕೊತಾ ಇದ್ದೀನಿ ನೋಡಿ. ಕ್ಲೀನಾಗಿ ಎಲ್ಲ ಸೋಸ್ಕೊಂಡ್ಮೇಲೆ ಆಯಿಲ್ ರೆಡಿ ಆಗಿರುತ್ತೆ. ಇದು ನಾನು ಒನ್ ಡೇಗೆ ಮಾಡ್ಕೊಂಡಿದ್ದು. ಇದನ್ನು ನೈಟೆಲ್ಲ ಚೆನ್ನಾಗಿ ಮಸಾಜ್ ಮಾಡಿ ಹಚ್ಚಿಗೆಸಿ ನೀವು ಮಾರ್ನಿಂಗ್ ಬೇಕಾದರೆ ತೊಳ್ಕೊಬೋದು. ಇಲ್ಲ ನೀವು ಹಾಗೆ ಬಿಟ್ಟರೂ ಕೂಡ ಏನೂ ತೊಂದರೆ ಆಗಲ್ಲ. ಡೈಲಿ ಯೂಸ್ ಮಾಡೋರು, ಎಣ್ಣೆ ಯೂಸ್ ಮಾಡೋರು ಇದು ಕೂಡ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು ಹೇರ್ಸಿಗೆಲ್ಲ. ನೋಡಿ, ಇಲ್ಲೆಲ್ಲ ಕ್ಲೀನಾಗಿ ನಾನು ಎಣ್ಣೆನ ತೆಗೆದುಬಿಟ್ಟಿದ್ದೀನಿ. ನೋಡಿ, ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಕಲರ್ ಕೂಡ ಚೇಂಜ್ ಆಗಿದೆ. ಇದರಲ್ಲಿ ಈರುಳ್ಳಿ ಆಮೇಲೆ ಮೆಂತ್ಯಕಾಳು ತುಂಬಾ ಒಳ್ಳೆಯದಲ್ವಾ, ಹೇರ್ಸ್ಗೆ ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಕೂದಲೆಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. Thank you friends, bye ಎಲ್ಲರಿಗೂ. ಈ ಥರ ಡಬ್ಬಿಯಲ್ಲಿ ಕೂಡ ಹಾಕಿಟ್ಕೊಳ್ಳಿ, ನೀವು ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದು.